Hello friends, welcome to KANAMADI I A S and K A S YouTube channel. ನೋಡಿ, ಬೆಂಗಳೂರಿನಲ್ಲಿ ಆಗಸ್ಟ್ ಹನ್ನೊಂದನೇ ತಾರೀಕು ನಡೆದಂಥ ವಿದ್ಯಾರ್ಥಿಗಳ ಈ ಬೃಹತ್ ಪ್ರತಿಭಟನೆಗೆ ಈವನ್ ಸರ್ಕಾರದೊಳಗೆ ಕೆಲವೊಂದಿಷ್ಟು ಮಿನಿಸ್ಟ್ರುಗಳು ಬಂದು ಕೂಡ ಸ್ಪಂದನೆ ಮಾಡಿದ್ದಾರೆ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್, ಯಾರ್ಯಾರೆಲ್ಲ ಬೆಂಗಳೂರಿಗೆ ಹೋಗಿ ಆಮೇಲೆ ಈವನ್ ಬೆಂಗಳೂರೊಳಗಿದ್ದವರೆಲ್ಲರೂ ಇದರೊಳಗೆ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಅವ್ರಿಗೆಲ್ಲರಿಗೂ ಡೆಫಿನೆಟ್ಲಿ ಒಂದು ದೊಡ್ಡ ನಮಸ್ಕಾರ ವಿದ್ಯಾರ್ಥಿಗಳ ಪರವಾಗಿ. ಆ್ಯಂಡ್ ನೀವೇ ಹೋಗಿ ಅಲ್ಲಿ ನಿಮ್ಮ ಧ್ವನಿ ಎತ್ತಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸರ್ಕಾರದ ಬಗ್ಗೆ ನಿಮಗೆ ಹೇಳಬೇಕು ಅಂದರೆ, I made so many videos already ಮಾಡಿದ್ದೀನಿ ಗೈಸ್. ಏನಂದರೆ ವಿದ್ಯಾರ್ಥಿಗಳ ಅಳಲನ್ನು ಕೇಳೋರು ಯಾರೂ ಇಲ್ಲ. ಕಳೆದ ಒಂದು ವರ್ಷದಿಂದ ಒಂದೇ ಒಂದು ಹೊಸ ನೋಟಿಫಿಕೇಷನನ್ನು ಮಾಡಿಲ್ಲ. ಅಷ್ಟೇ ಯಾಕೆ, ಆಗಿರುವಂಥ ನೋಟಿಫಿಕೇಷನ್ನೊಳಗೂ ಕೂಡ ಏನು ರಿಸಲ್ಟ್ಗಳನ್ನು ಬಿಡ್ತಿದ್ದಾರೆ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಆ ರಿಸಲ್ಟ್ಸ್ಗಳ ಮೇಲೆ ಡೌಟ್ ಇದೆ. ಉದಾಹರಣೆಗೆ ಇತ್ತೀಚೆಗೆ ಬಂದಂಥ ಪಿ ಡಿ ಒ ಪರೀಕ್ಷೆಯಲ್ಲಿ ಒನ್ ರೆಸ್ಟು ತ್ರೀ ಲಿಸ್ಟ್ ಏನೋ ಬಿಟ್ಟಿದ್ದಾರೆ, ಆದರೆ ವಿದ್ಯಾರ್ಥಿಗಳ ಮಾರ್ಕ್ಸನ್ನು ಡಿಸ್ಕ್ಲೋಸ್ ಮಾಡಿಲ್ಲ. ಅವ್ರ ಮಾರ್ಕ್ಸ್ ಏನಾದರೂ ಬಿಟ್ಬಿಟ್ರೆ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತಿತ್ತು. ಆಮೇಲೆ ಒನ್ ರೆಸ್ಟು ತ್ರೀಗೆ ಎಷ್ಟು ಕ್ಯಾಂಡಿಡೇಟ್ಸ್ಗಳನ್ನ ಸೆಲೆಕ್ಟ್ ಮಾಡಬೇಕು ಅದಕ್ಕಿಂತನೂ ಜಾಸ್ತಿ ಸೆಲೆಕ್ಟ್ ಜಾಸ್ತಿ ಜನರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಹೀಗೆ ಬಹಳಷ್ಟು ಸೀಕ್ರೆಟ್ ವಿಷಯಗಳು ಅದರೊಳಗೆ ನಡೀತಿದ್ದಾವೆ. ಅಗೇನ್ ಆ್ಯಂಡ್ ಅಗೇನ್ ಎಲ್ಲ ಎಕ್ಸಾಮ್ ಒಳಗೂ ಸ್ಕ್ಯಾಮ್ ಆಗ್ತವೆ. ಆಮೇಲೆ ಮೂರು ಲಕ್ಷಕ್ಕಿಂತನೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ. ಇದನ್ನು ಸರ್ಕಾರನೇ ಹೇಳಿದೆ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಒನ್ ಬೈ ಒನ್ ಆಗಿ ಈ ಎಲ್ಲ ಹುದ್ದೆಗಳನ್ನು ತುಂಬ್ಕೋತೀವಿ ಅಂತ ಹೇಳಿದ್ದಾರೆ. ಇವ್ರಿಗೆ ಚುನಾವಣೆ ಒಳಗೆ ಏನು ಭ್ರಷ್ಟಾಚಾರ ಆಗುತ್ತೆ, ಕಾಂಗ್ರೆಸ್ ಗೌರ್ಮೆಂಟ್ ಬರುತ್ತೋ ಬಿ ಜೆ ಪಿ ಗೌರ್ಮೆಂಟ್ ಬರುತ್ತೋ, ಆಮೇಲೆ ಈ ಒಂದು ಎಲ್ಲ ವಿಷಯಗಳನ್ನ ಜನಕ್ಕೆ ಏನು ಸಮಸ್ಯೆ ಆಗ್ತಾ ಇದೆ ರೂಲಿಂಗ್ ಪಾರ್ಟಿನೂ ಕೇಳಬೇಕು, ಅಪೋಸಿಷನ್ ಪಾರ್ಟಿನೂ ಕೇಳಬೇಕು. ಈಗ ಇವರು ಮಾಡ್ತಾ ಇರೋದನ್ನು ನೋಡಿದರೆ, ನೀನು ಅತ್ತಂಗೆ ಮಾಡು, ನಾನು ಕರ್ದಂಗೆ ಮಾಡ್ತೀನಿ, ಯಾರ್ಯಾರೆಲ್ಲ ಏನೇನು ಮಾಡ್ತಿದ್ದಾರೆ ಅವ್ರು ಮಾಡಲಿ ಅನ್ನೋ ಹಾಗಿದೆ. ವಿದ್ಯಾರ್ಥಿಗಳ ಅಳಲನ್ನು ಕೇಳುವವರು ಯಾರೂ ಇಲ್ಲ. ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾ ಇದ್ದೀನಿ ನೋಡಿ, ಈಗ ಒಳ ಮೀಸಲಾತಿ ಈ ಒಂದು ನೋಟಿಫಿಕೇಶನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಒಳ ಮೀಸಲಾತಿ ಸಂಬಂಧ ನೋಟಿಫಿಕೇಶನ್ ಯಾಕೆ ಸ್ಟಾಪ್ ಮಾಡಬೇಕು? ನೋಟಿಫಿಕೇಶನ್ಗೂ ಒಳ ಮೀಸಲಾತಿಗೂ ಏನು ಸಂಬಂಧ ಇದೆ? ಒಂದನೇದು, ಇವರು ಕಾಲ್ಫಾರ್ಮ್ ಮಾಡಿದ ಮೇಲೆ ಒಂದು ವರ್ಷ ಆರು ತಿಂಗಳು ಎಕ್ಸಾಮ್ ನಡ್ಸಂಗಿಲ್ಲ. ಎಕ್ಸಾಮ್ ನಡೆಸಿದ ಒಂದು ಆರು ತಿಂಗಳಾದಮೇಲೆ ರಿಸಲ್ಟ್ ಬಿಡ್ತಾರೆ. ಅದು ಆದಮೇಲೆ ಫೈನಲ್ ಲಿಸ್ಟ್ ಬಿಡೋಕ್ಕೆ ನಾಲ್ಕು ತಿಂಗಳು ಮಾಡ್ತಾರೆ. ಆರ್ಡರ್ ಕಾಪಿ ಕೊಡೋಕ್ಕೆ ಮತ್ತೆ ಸ್ಟ್ರೈಕ್ ಮಾಡಬೇಕು. P S I four zero ಎಕ್ಸಾಮಲ್ಲಿ ಸೆಲೆಕ್ಷನ್ ಆದಂಥ ಹುಡುಗರು ಇನ್ನೂವರೆಗೆ ಆದರೂ ರೋಡ್ನಲ್ಲಿ ಉಳ್ಳಾಡ್ತಿದ್ದಾರೆ ಪಾಪ.
ಓಕೆ, ಸೊ ಹಂಗಂದ್ರೆ ಎಕ್ಸಾಮ್ ಎದಕ್ಕೆ ಕಂಡಕ್ಟ್ ಮಾಡಬೇಕು? ಇಲ್ಲಾಂದ್ರೆ ಅನೌನ್ಸ್ ಆದರೂ ಮಾಡಿರಿ, ಇನ್ನು ಮುಂದೆ ಸರ್ಕಾರಿ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡೋದಿಲ್ಲ ಅಂತ. So end of the day ನನಗನ್ಸುತ್ತೆ ತಪ್ಪಿರೋದು ನಮ್ಮ ಕಡೆನೇ, ಇಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀವಿ. ಹಾಗಾಗಿ ಅವರು ವಿದ್ಯಾರ್ಥಿಗಳನ್ನೆಲ್ಲ ಯಾರ ಅಳಲನ್ನು ಕೂಡ ಕೇಳಲಿಕ್ಕೆ ಇವತ್ತಿನ ಸರ್ಕಾರಗಳು ರೆಡಿ ಇಲ್ಲ. ಸೊ ಆದ್ದರಿಂದ ಮುಂಬರುವಂಥ ಜಿಲ್ಲಾ ಪಂಚಾಯಿತಿ ಮತ್ತು ಲೋಕಲ್ ಗೌರ್ಮೆಂಟ್ ಎಲೆಕ್ಷನಲ್ಲಿ ಏನಿದಾವೋ ಅವಾಗಲಾದರೂ ಯುವಕರು ಮತ್ತು ಈ ಬರೀ ಯುವಕರಲ್ಲ, ಅವರ ತಂದೆ ತಾಯಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಇನ್ನು ಮುಂದಾದರೂ ಒಂದು liquor cooker five hundred rupees thousand rupees ಒಂದು ಸಾರಿಗೋ ಇವೆಲ್ಲ ಕಾರಣದಿಂದ ವೋಟ್ ಕೊಡೋದನ್ನು ಬಿಟ್ಟು ಯಾರು ನಮ್ಮ ಭವಿಷ್ಯವನ್ನು ಬೆಟರ್ ಮಾಡೋರಿದ್ದಾರೆ, ಯಾರು ಬೆಟರ್ ಆಗಿದ್ದಾರೆ ಅಂಥವ್ರಿಗೆ ವೋಟ್ ಮಾಡಿರಿ. ಸೊ ಅದರಿಂದ ಬದಲಾವಣೆ ಬರೋಕ್ಕೆ ಸಾಧ್ಯ ಇದೆ ಗೈಸ್. ಇವತ್ತು ಇರುವಂಥ ಎರಡು ಪಕ್ಷಗಳು ನಮ್ಮ ರಾಜ್ಯದೊಳಗೆ ನೋಡಿ, ಯಾರೂ ಕೂಡ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಕೇಳೋರಿಲ್ಲ. ಎಷ್ಟು ಬಾರಿ ಪ್ರತಿಭಟನೆ ಮಾಡಬೇಕು, ಸ್ಕ್ಯಾಮ್ ಮೇಲೆ ಸ್ಕ್ಯಾಮ್ ಆಗ್ತಿದ್ದಾವೆ. ಆ ಒಂದು ಕಾಲ್ಫಾರ್ಮ್ ಇಲ್ಲ, ಕಾಲ್ಫಾರ್ಮ್ ಮಾಡಿರಿ. ಆಮೇಲೆ ಈವನ್ ಪಿ ಎಸ್ ಐ ಕರಿತೀವಿ, ಪಿ ಸಿ ಕರಿತೀವಿ ಅಂತ ಹೇಳಿ ಇದೇ ಸರ್ಕಾರದೊಳಗಿನ ತಮ್ಮ ಮಾತಿನ ಮೇಲೆ ತಾವೇ ನಿಲ್ಲದೆ ಇರುವಂಥ ಈ ಮುದುಕ ಪಾಲಿಟಿಷಿಯನ್ಸ್ಗಳು ಹೇಳ್ತಾರೆ, ಸ್ಟೇಟ್ಮೆಂಟ್ನ ಕೊಡ್ತಾರೆ. ಆಮೇಲೆ ಸರ್ ನೀವೇ ಹೇಳಿದ್ರಲ್ರಿ ಲಾಸ್ಟ್ ಟೈಮ್ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಕೇಳಿದರೆ ಅವ್ರ ಹತ್ರ ಅದಕ್ಕೆ ಉತ್ತರ ಇಲ್ಲ. ಅವ್ರು ಲಾಸ್ಟ್ ಟೈಮ್ ಏನು ಮಾತಾಡಿರ್ತಾರೆ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಅಂಥ ಒಂದು ಪಾಲಿಟಿಷಿಯನ್ ನಮ್ಮ ರಾಜ್ಯದೊಳಗಿದ್ದಾರೆ ಗೈಸ್. ಸೊ ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಚ್ಚೆತ್ಕೊಳ್ಳಿ. ಇನ್ನೂ ಒಂದು ವಾರ ಒಂದು ತಿಂಗಳೊಳಗೆ ಒಳ ಮೀಸಲಾತಿ ಮುಗಿಯುತ್ತೋ ಇಲ್ವೋ ಅದು ಕೂಡ ಒಂದು ದೊಡ್ಡ ಸಮಸ್ಯೆ ಇದೆ. ಒಳ ಮೀಸಲಾತಿ ತೆಲಂಗಾಣ ಒಳಗೆ ಹೆಂಗೆ ಜಾರಿಗೆ ತಂದಿದ್ರೆ ಹಂಗೆ ಇಲ್ಲೂ ಕೂಡ ಜಾರಿಗೆ ತರ್ಬೋದಾಗಿತ್ತು. ಅದನ್ನು ಸರ್ಕಾರನೇ ಯಾವ ಕಮಿಟಿ ಅಪಾಯಿಂಟ್ ಮಾಡಿದೆ ಆ ಕಮಿಟಿಯವರು ಕೂಡ ಅದನ್ನು ಹೇಳಿಲ್ಲ. ಓಕೆ, ಸೊ ನೋಡೋಣ, ಹದಿನಾರನೇ ತಾರೀಕು ಇನ್ನೊಂದು ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ. ಸೊ ಸರ್ಕಾರಗಳಿಗಂತೂ ಭಾರತದೊಳಗೆ ಇದ್ರ ಸಂಬಂಧ ಫೇಮಸ್ ಇದ್ದಾವೆ, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್. ಓಕೆ, ಹದಿನಾರನೇ ತಾರೀಕು ಈಗ ಅನ್ನೋದು ಒಬ್ಬ ಕೆಲವೊಂದಿಷ್ಟು ಬಲಪಂಥಿಗಳು ಹಿಂಗಂದಾರ, ಎಡಪಂಥಿಗಳು ಹಿಂಗಂದಾರ, ಇಪ್ಪತ್ತನೇ ತಾರೀಕು ಅಂತ ಮತ್ತನ್ನೋದು. ಅದು ಆದಮೇಲೆ ಇನ್ನೊಂದು ಯಾವುದೋ ಇಶ್ಯೂ ಆಕೈತಿ, ಒಂದು ತಿಂಗಳವರೆಗೂ ನಮಗೆ ಸಮಯ ಬೇಕು ಅಂತ ಹೇಳೋದು, ಇನ್ನೊಂದು ಯಾವುದೋ ಜಾತಿಯವರು ಡೇಟಾ ಇಲ್ಲ ಅಂತ ಹೇಳೋದು, ಇದು ಕಾಮನ್ ಆಗಿದೆ. ಹ್ಞೂ so enough is enough I think. ಭಾಳ ಸರ್ತಿ ವಿದ್ಯಾರ್ಥಿಗಳು ಭಾಳ ದಿನದಿಂದ ವೇಟ್ ಮಾಡ್ತಿದ್ದಾರೆ. ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂತ ಎಷ್ಟೋ ವರ್ಷಗಳಿಂದ ಕನಸು ಕಟ್ಕೊಂಡು ಹಗಲು ರಾತ್ರಿ ಓದ್ತಾರೆ ಬಡ ವಿದ್ಯಾರ್ಥಿಗಳು. ಈ ನೀಚ ಪೊಲಿಟಿಷಿಯನ್ ಯಾರ ಮಕ್ಕಳು ಮೊಮ್ಮಕ್ಕಳು ಯಾರೂ ಕೂಡ ಸರ್ಕಾರಿ ಹುದ್ದೆಗಳಿಗೆ ಓದೋದಿಲ್ಲ. ವಯೋಮಿತಿ ಅಂದರೆ ಅವ್ರಿಗೇನೂ ಗೊತ್ತಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳ ವಯೋಮಿತಿ ಮೀರಿದವೆ ನೋಡಿ. Five forty five P S I exam ಬರೆದಂಥ ವಿದ್ಯಾರ್ಥಿಗಳದು ಲಿಸ್ಟ್ನ ಕ್ಯಾನ್ಸಲ್ ಮಾಡಿದ್ದಾರೆ.
ಆ ಲಿಸ್ಟ್ನ ಕ್ಯಾನ್ಸಲ್ ಮಾಡಿದಂಥ ವಿದ್ಯಾರ್ಥಿಗಳು ವಾಪಸ್ ಎಕ್ಸಾಮ್ ಬರಿಬೇಕು ಅಂದರೆ ಅದರೊಳಗೆ ಎಷ್ಟೋ ಜನರ ವಯೋಮಿತಿ ಮೀರಿ ಹೋಗಿದೆ. ಓಕೆ, ಸೊ ಇವರೇನು ಭ್ರಷ್ಟಾಚಾರ ಮಾಡ್ದೇನೆ ಅಥವಾ ಯಾರಿಗೂ ಏನು ಕೇಳ್ದೇನೆ ಅಥವಾ ಪ್ರಾಪರಾಗಿ ಲಿಸ್ಟ್ ಬಿಟ್ಟು ಜಾಬ್ ತುಂಬ್ಕೊಳ್ಳೋರ್ಗತ್ಲೆ ಇನ್ನೊಂದು ಇನ್ನೊಂದು ಈ ಪಿ ಎಸ್ ಐ ಲಿಸ್ಟನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಅಟ್ಲೀಸ್ಟ್ ಅವ್ರಿಗೆ ಎಕ್ಸಾಮ್ ಆದರೂ ಕಂಡಕ್ಟ್ ಮಾಡ್ಬೇಕು ತಾನೆ. Four zero two P S I exam ಬರೆದಂಥ ವಿದ್ಯಾರ್ಥಿಗಳಿಗೆ, ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಆರ್ಡರ್ ಕಾಪಿ ಕೊಡ್ಬೇಕು ತಾನೆ. ಪೊಲೀಸೇ ಆಗಬೇಕು, ಪಿ ಎಸ್ ಐನೇ ಆಗಬೇಕು, ಎಫ್ ಡಿ ಎನೇ ಆಗಬೇಕು, ಎಸ್ ಡಿ ಎನೇ ಆಗಬೇಕು, ಇದೇ ಹುದ್ದೆಯೊಳಗೆ ಹೋಗಬೇಕು ಅಂತ ಎಷ್ಟೋ ಜನ ವಿದ್ಯಾರ್ಥಿಗಳು ಹಗಲು ರಾತ್ರಿ ಓದ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ. ಓಕೆ, ಆದರೆ ಸರ್ಕಾರ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಇವತ್ತು ಬೆಂಗಳೂರೊಳಗೇನು ಸ್ಟ್ರೈಕ್ ಮಾಡಿದ್ದಾರೆ ಈ ಎಲ್ಲ ವಿದ್ಯಾರ್ಥಿಗಳು, ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಎಸ್, ಇದು ಇಲ್ಲಿಗೆ ನಿಲ್ಲಬಾರ್ದು, ಒಗ್ಗಟ್ಟಿನಲ್ಲಿ ಡೆಫಿನೆಟ್ಲಿ ಬಲವಿದೆ. ಸೊ ಆ ಒಂದು ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಸೇರಿ ಒಂದಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲೇಬೇಕು. ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ನೇಮಕಾತಿಯನ್ನು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲೇಬೇಕು. ಅದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅವರು ಹೊರಡಿಸಿದರೆ ಬಹಳ ಒಳ್ಳೆಯದು. ಎದಕ್ಕಂದರೆ ಒಂದು ವರ್ಷ ಆಯಿತು ಯಾವುದೇ ಹೊಸ ನೇಮಕಾತಿಯನ್ನು ಮಾಡಿಲ್ಲ. ಸೊ ಅದಕ್ಕೆ ಈವನ್ ನಮ್ಮ ವಿದ್ಯಾರ್ಥಿಗಳ ಕಡೆಯಿಂದ, ನಮ್ಮ ಕಡೆಯಿಂದನೂ ಕೂಡ ಎಲ್ಲರಿಗೂ ಕೂಡ ನಿಮಗೆ ಬೆಂಬಲ ಇದೆ. ಸರ್ಕಾರದ ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ನಾವೆಲ್ಲರೂ ತಿಳಿಸಲೇಬೇಕು ಅಂತ ನನ್ನ ಒಂದು ಅನಿಸಿಕೆ guys. Thank you so much for watching the video. ಇಂಥ ಒಂದು ಸಂದರ್ಭದೊಳಗೆ ನಾವೆಲ್ಲರೂ ಒಂದಾಗಿರೋದು ಒಳ್ಳೆಯದು ಆ್ಯಂಡ್ ಎಲ್ಲರೂ ಒಂದಾಗಿರೋಣ.